ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನನಗೆ ರಜಾ ಇರುವಾಗೆಲ್ಲ ಪ್ರೊಡಕ್ಟಿವ್ ಡೇನೇ ಅಂತಲೇ ಹೇಳ್ಬೋದು. ಏಕೆಂದರೆ ಒಂದಲ್ಲ ಒಂದು ಕೆಲಸಗಳನ್ನ ನಾವೇ ಕ್ರಿಯೇಟ್ ಮಾಡ್ಕೋತೀವಿ ಅಥವಾ ಪೆಂಡಿಂಗ್ ಇರೋ ವರ್ಕ್ಸ್ನೆಲ್ಲ ಮುಗಿಸೋಣ ಅಂತ ಅಂದ್ಬಿಟ್ಟು. ಸೊ ನೋಡಿ, ದೇವ್ರ ಮನೇಲಿ ಇದೊಂದು ಬಾಕ್ಸ್ ಅಂತೂ ಇಟ್ಟೇ ಇರ್ತೀನಿ ನಾನು. ಸೊ ಅದಕ್ಕೋಸ್ಕರ ಇವತ್ತು ಹೊಸದಾಗಿ ಮಿಕ್ಸ್ ಮಾಡಬೇಕಾಯ್ತು. ಅದೇನಂದರೆ ಹುರ್ಗಡ್ಲೆ, ಸಕ್ಕರೆ ಮತ್ತು ಅವಲಕ್ಕಿನ ಮಿಕ್ಸ್ ಮಾಡಿಟ್ಬಿಡ್ತೀನಿ. ಹಣ್ಣೇನಾದರೂ ಇಲ್ಲದೇ ಇರೋ ಟೈಮಲ್ಲಿ ಅಥವಾ ಏಕಾದಶಿ ಇಂಥ ಟೈಮಲ್ಲಿ ಇದನ್ನು ನಾನು ನೈವೇದ್ಯಕ್ಕೆ ಇಡ್ತೀನಿ ಅಂತ ಹೇಳ್ಬೋದು. ಏಕಾದಶಿ ದಿನವೂ ಕೂಡ ಇಡ್ಬೋದು, ತುಂಬ ಒಳ್ಳೆಯದು ಇದು ಅಂತ.
Hi guys, what are you school?
ಸ್ಕೂಲ್ಗೆ ಹೋಗ್ತಿದ್ಯಾ?
ಹಾ ಹಾ ಅಮ್ಮ.
ಹೋಗ್ಬರ್ತೀನಿ.
ಹೋಗ್ ಬರ್ತೀನಿ ಅಮ್ಮ.
ಓಕೆ, ಹುಷಾರು.
ಹಾ ಅಮ್ಮ.
ಹಾಂ. ಸೊ ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಪಾಪನೂ ಕೂಡ ಸ್ಕೂಲಿಗೆ ರೆಡಿ ಆದಳು. ಸೊ ಅವಳಿಗೆ ಬೆಳಗ್ಗೆ ಬಾತ್ ತಿನ್ನಿಸ್ಬಿಟ್ಟು ಮಧ್ಯಾಹ್ನ ಸ್ನ್ಯಾಕ್ಸ್ಗೆ ಅಂತಂದ್ಬಿಟ್ಟು ಒಂಚೂರು ಬಾತ್ ಹಾಕಿದ್ದೆ. ಅದ್ರ ಜೊತೆಗೆ ಇದನ್ನು ಮದ್ದೂರು ವಡೆನ ಮಾಡಿದ್ದೆ. ಸೊ ಅದನ್ನು ಕೂಡ ಹಾಕಿದೆ, ಅವಳು ಇಷ್ಟಪಡ್ತಾಳೆ. ಸೊ ಈ ಥರದ್ದು ಅಟ್ಲೀಸ್ಟ್ ಒಂದು ಎರಡೇ ಎರಡು ಹಾಕ್ಬಿಟ್ರೆ ಸಾಕು, ಸ್ನ್ಯಾಕ್ಸ್ ಟೈಮಲ್ಲಿ ಹಣ್ಣು ಜೊತೆ ಇದನ್ನು ಕೂಡ ತಿನ್ಕೋತಾಳೆ ಅಂತ ಹೇಳ್ಬೋದು. ಸೊ ಆವಾಗ ಇನ್ನೂ ರೈಸ್ ಐಟಮ್ ಹಾಕ್ತಾಯಿದ್ದೆ ಲಾಸ್ಟ್ ವೀಕು, ಅದಾದಮೇಲೆ ರೈಸ್ ಐಟಮ್ ಹಾಕ್ಬೇಡಿ ಅಂತಂದರು. ಸೊ ಅದಕ್ಕೋಸ್ಕರನೇ ನೋಡಿ, ಅದ್ರ ಜೊತೆ ಚಟ್ನಿನೂ ಕೂಡ ಇತ್ತು ಕಾಂಬಿನೇಷನ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ಇವತ್ತು ನೋಡಿ ಸೋಮವಾರದ ಒಂದು ವ್ಲಾಗ್ ಅಂತ ಹೇಳ್ಬೋದು. ಸೊ ಬೆಳಗಿನ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಆಗಿ ಪೂಜೆ ಎಲ್ಲ ಆಯಿತು, ದೇವ್ರ ಪೂಜೆ ಎಲ್ಲ ಆಯಿತು. ಸೊ ದೇವ್ರ ನೈವೇದ್ಯಕ್ಕೆ ನಾನು ಇವತ್ತು ಇದನ್ನ ಯಾವುದಪ್ಪ ಅವಲಕ್ಕಿ, ಸಕ್ಕರೆ ಮತ್ತು ಕಡಲೆ, ಹುರ್ಗಡ್ಲೆ ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಅದನ್ನೇ ಇವತ್ತು ನೈವೇದ್ಯಕ್ಕೆ ಇಟ್ಬಿಟ್ಟು ಮಾಡಿದೆ ಪೂಜೆನ. ಸೊ ಬೆಳಗ್ಗೆ ಪಾಪು ಸ್ಕೂಲ್ಗೆ ಹೋದ್ಲಲ್ಲ, ಸೊ ಅವಳಿಗೆ ಅಂತ ಅಂದ್ಬಿಟ್ಟು ರೈಸ್ ಬಾತ್ ಮಾಡಿದ್ದೆ. ಸೊ ರೈಸ್ ಬಾತ್ ಮಾಡಿಬಿಟ್ಟು ಅವಳಿಗೆ ಸ್ವಲ್ಪ ಇದು ಮಧುರ ವಡೆ ಥರ ಕಲಸಿದೆ. ಸೊ ಅದನ್ನೇ ಸ್ನ್ಯಾಕ್ಸ್ ಥರ ಹಾಕ್ಕೊಟ್ಬಿಟ್ಟೆ. ಸೊ ಇವಾಗ ನಾನು ತಿಂಡಿ ತಿನ್ನಬೇಕು. ಸೊ ಇವತ್ತು ಕೂಡ ಒಂಥರ ಪ್ರೊಡಕ್ಟಿವ್ ಡೇ ಅಂತ ಹೇಳ್ಬೋದು. ಯಾಕೆಂದರೆ ನಂಗೆ ರಜಾ ಇದ್ದಾಗೆಲ್ಲ ಪ್ರೊಡಕ್ಟಿವ್ ಡೇನೇ. ಯಾಕೆ ಅಂತಂದರೆ ಕೆಲಸಗಳು ಇಲ್ಲ ಅಂದರೂ ಕೂಡ ಹುಡುಕೊಂಡು ಮಾಡೋ ಅಂಥದ್ದು ನನಗೆ ರಜಾ ಇದ್ದಾಗ. ಸೊ ಕಂಟಿನ್ಯೂ ಮಾಡೋಣ ಹಾಗೇನೆ. ನೋಡಿ, ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತಾ ನಾನು ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ನೋಡಿ, ಈ ಪ್ಲ್ಯಾಂಟು ಪಾಪ ಸ್ಕೂಲಲ್ಲಿ ಮೊದಲನೇ ದಿನ ಗಿಫ್ಟ್ ಕೊಟ್ಟಿದ್ದು. ಸೊ ಅದಕ್ಕೋಸ್ಕರ ಇದನ್ನು ಕಿಚನಲ್ಲೇ ಇಟ್ಬಿಟ್ಟೆ, ಯಾಕೆಂದರೆ ಇಂಡೋರ್ ಪ್ಲ್ಯಾಂಟ್ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ನೋಡೋಕ್ಕೂ ಕೂಡ ಈಗ ಸ್ಪೇಸ್ ಇತ್ತು ತುಂಬ ಜಾಸ್ತಿ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಇದೊಂದು ಗಿಡ ಇಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಅದಾದಮೇಲೆ ರೈಸ್ ಬಾತ್ ಮಾಡಿದ್ನಲ್ಲ, ಸೊ ಅದನ್ನು ಹಾಕ್ಕೊಂಡೆ. ಅದಾದಮೇಲೆ ಮದ್ದೂರು ವಡೆ ಹಿಟ್ಟಿತ್ತಲ್ಲ, ಸೊ ಅದಕ್ಕೋಸ್ಕರ 2 ಮದ್ದೂರು ವಡೆ ಹಾಕೊಡೋಣ ಅಂತಂದ್ಬಿಟ್ಟು ಹಾಕೋತಾ ಇದ್ದೆ. ಇನ್ನು ಮಿಕ್ಕಿದ ಹಿಟ್ಟನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಈವ್ನಿಂಗ್ ಆಗಲಿ ಅಂತ. ಸೊ ಒಂದು ಸರಿ ಮಾಡಿದ್ರೆ ಅಟ್ಲೀಸ್ಟ್ ಬೆಳಗ್ಗೆ ಮತ್ತು ಈವ್ನಿಂಗ್ ಸ್ನ್ಯಾಕ್ಸು 2 ಟೈಮ್ಗೂ ಆಗೋ ಥರ ನಾನು ಅಡ್ಜಸ್ಟ್ ಮಾಡೋದು. ಇಲ್ಲಾಂತಂದರೆ ಸುಮ್ಮನೆ ಎರಡೆರಡು ಕೆಲಸಗಳಾಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ.
ನೋಡಿ, ಆನಿಯನ್ ಜಾಸ್ತಿ ಹಾಕಿರ್ಬೇಕು ಇದಕ್ಕೆ. ಸೊ ಆವಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ಈಗ ನಂಗೆ ರಜಾ ಇರೋದ್ರಿಂದ ಸ್ವಲ್ಪ ವೆರೈಟೀಸು ಅದು ಇದು ಟ್ರೈ ಮಾಡ್ತಾ ಇರ್ತೀನಿ. ರಜಾ ಇಲ್ಲದೇ ಇದ್ದಾಗ ಬರೀ ಎಷ್ಟು ಹೊಸ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಗಲ್ಲ, ಹಳೇದೇ ಮಾಡೋದು.
ನೋಡಿ, ಫಸ್ಟು ಪಾಪುಗೆ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ ಮನೆಗೆ ಕಳಿಸ್ಬಿಟ್ಟು ಸ್ಕೂಲ್ಗೆ ಕಳಿಸ್ಬಿಟ್ರೆ ಆಮೇಲೆ ನಾವು ಮನೇಲಿರೋರು ನಿಧಾನಕ್ಕೆ ಏನಾದರೂ ನೆಮ್ಮದಿಯಾಗಿ ತಿಂಡಿ ತಿನ್ಬೋದು. ಸೊ ಇಲ್ಲಾಂತಂದರೆ ಅದೇ ಗಡಿಬಿಡಿಲಿ ಮಾಡಿಬಿಟ್ಟು ಆಮೇಲೆ ಅದನ್ನು ತಣ್ಣಗಾಗಿಸ್ಬಿಟ್ಟು ತಿನ್ನೋದೇನಕ್ಕೆ ಅಂತಂದ್ಬಿಟ್ಟು. ಸೊ ಅಷ್ಟೇ, ಏಕೆಂದರೆ ಅವ್ರನ್ನ ಮಕ್ಕಳನ್ನೆಲ್ಲ ಆಲ್ಮೋಸ್ಟ್ ನಾವು ಒಂದು 8:30 9 ಗಂಟೆ ಒಳಗಡೆ ಏನಾದರೂ ನಾವು ಸ್ಕೂಲ್ಗೆ ಕಳಿಸ್ಲೇಬೇಕು. ಸೊ ನಾನು ಎಸ್ಪೆಷಲಿ ಮನೇಲಿ ರಜಾ ಇರೋ ಟೈಮಲ್ಲಿ ಸ್ವಲ್ಪ ಇವಾಗಲೇ ಆ್ಯಕ್ಚುಲಿ ನಾವು ನೆಮ್ಮದಿಯಾಗಿ ತಿಂಡಿ ತಿನ್ನೋದು ಅಂತ ಹೇಳ್ಬೋದು.
ಚಟ್ನಿನೂ ಇದೆ.
ಯಾಕೆಂದರೆ ಸ್ಕೂಲ್ ಶುರು ಆಗ್ಬಿಟ್ರಂತೂ ಅಲ್ಲ, ನಮ್ಮದೆಲ್ಲ ಕಾಲೇಜ್ ಶುರು ಆಗ್ಬಿಟ್ರಂತೂ ಇನ್ನು ಮಾತಾಡೋಂಗೆ ಇಲ್ಲ. ಶಾಸ್ತ್ರಕ್ಕೆ 2 ತುತ್ತು ತಿಂದ್ಬಿಟ್ಟು ಓಡ್ತಾ ಇರಬೇಕು, ಇಲ್ಲಾಂದರೆ ಅದು ಇಲ್ಲ, ಕಾಲೇಜ್ಗೆ ಬಾಕ್ಸ್ ತೊಗೊಂಡು ಹೋಗ್ಬಿಡ್ಬೇಕು, ಆ ಥರ ಆಗುತ್ತೆ. ನನಗಂತೂ ಅವಾಗೆಲ್ಲ ಹಂಗೆ ಅನಿಸ್ತಿತ್ತು, ಥೂ ಏನಕ್ಕೋಸ್ಕರಪ್ಪ ಇಷ್ಟೊಂದು ದುಡಿಯೋದು, ಎಷ್ಟೇ ನಾವು ಕಷ್ಟಪಟ್ಟು ದುಡಿದ್ರು 2 ತುತ್ತು ತಿಂಡಿ ತಿನ್ನೋ ನೆಮ್ಮದಿಯಿಂದ ತಿನ್ನೋಕ್ಕಾಗಲ್ವಲ್ಲ ಮನೇಲಿ ಅಂತಂದ್ಬಿಟ್ಟು ಹಂಗೆ ಅನ್ನಿಸ್ಬಿಡ್ತಿತ್ತು ಒಂದೊಂದ್ಸರಿ. ಸೊ ಅದಕ್ಕೆ ರಜಾ ಇದ್ದಾಗ ಸ್ವಲ್ಪ ನೆಮ್ಮದಿಯಾಗಿ ನನಗೇನಿಷ್ಟ ಅದನ್ನು ಟ್ರೈ ಮಾಡ್ತಾಯಿರ್ತೀನಿ, ಹೊಸ ರೆಸಿಪೀಸ್ಗಳನ್ನ. ಸೊ ಈ ಥರ ರೆಸಿಪೀಸ್ ಎಲ್ಲ ಟ್ರೈ ಮಾಡೋದು ನನಗೆ ಮದುವೆಗೆ ಮುಂಚೆಯಿಂದನೂ ಕೂಡ ಅಭ್ಯಾಸ. ಈಗಲೂ ಕೂಡ ನಾನು ಆವಾಗ ಬರೆದಿರೋದು ರೆಸಿಪೀಸ್ ನೋಟ್ಸು ಒಂದು ಬುಕ್ಕೆ ಹಾಗೇ ಇದೆ. ಅದು ಇವಾಗಲೂ ನಾ ಆವಾಗ ನಮ್ಮನೆ ಅಪ್ಪನ ಮನೇಲಿತ್ತು, ಸೊ ಇವಾಗ ನಮ್ಮ ಮನೇಲಿದೆ ಇದು. ಸೊ ನೋಡಿ, ಅದಾದಮೇಲೆ ಕಡಿಮೆ ಉರಿಗೆ ಒಂದು ಸ್ವಲ್ಪ ಟೀ ಪೌಡ್ರ್ ಹಾಕ್ಬಿಟ್ಟು ಇಟ್ಬಿಟ್ರೆ ಅದ್ರ ಪಾಡ್ಗೆ ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ ಅದು ಒಂದು ಲೆವೆಲ್ಗೆ ಕುದಿ ಬಂದಿರುತ್ತೆ ಅಂದ್ಬಿಟ್ಟು ಕಡಿಮೆ ಉರಿಗೆ ಹಾಕ್ಬಿಟ್ಟು ಬಂದುಬಿಡ್ತೀನಿ, ಅಥವಾ ಬಿಸಿ ಹಾಲ್ಗೆ ಹಾಕ್ಬಿಟ್ಟು ಬಂದುಬಿಡ್ತೀನಿ. ಅದ್ರ ಪಾಡ್ಗದು ಮೆಲ್ಟ್ ಆಗ್ತಾ ಇರಲಿ ಅಂತ ಅಂದ್ಬಿಟ್ಟು. ಸೊ ಈ ಥರ ಅದಕ್ಕೋಸ್ಕರ ನಾನು ಮನೇಲಿ ಇದ್ದಾಗ ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಏನು ತಿಂತಾಯಿದ್ದೀನಿ ಅಂತ ಫೀಲ್ ಮಾಡ್ಕೊಂಡು ತಿನ್ನೋದೇ ನಾವು ಮನೇಲಿ ನೆಮ್ಮದಿಯಾಗಿ ತಿಂಡಿ ತಿಂದಾಗ ಅಂತ ಹೇಳ್ಬೋದು.
ಚಟ್ನಿ ತಿನ್ನೋಷ್ಟರಲ್ಲಿ ಟೀ ಆಗ್ತಾ ಇರುತ್ತೆ. ಒಂದು ಪಾತ್ರೆಯಲ್ಲಿ ತೋರಿಸ್ಬಿಟ್ಟೆ.
ಸೊ ಅದು ವರ್ಕ್ ಮಾಡೋರಿಗೆ ಗೊತ್ತಿರುತ್ತೆ, ಎಸ್ಪೆಷಲಿ ವರ್ಕಿಂಗ್ ವುಮೆನ್ಗೆ. ಏಕೆಂದರೆ ಮನೇಲೂ ಅಡುಗೆ ನಾವು ಮಾಡಬೇಕು, ನಾವೇ ಅದನ್ನು ತೊಗೊಂಡೋಗ್ಬೇಕು, ಆ ಥರ ಆಗುತ್ತೆ. ಬಟ್ ವರ್ಕ್ ಮಾಡ್ತಿರೋ ಜೆಂಟ್ಸ್ಗೆ ಅಟ್ಲೀಸ್ಟ್ ಮನೇಲಾದರೂ ಮಾಡಿ ಹೆಲ್ಪ್ ಮಾಡ್ತಾರೆ. ಬಟ್ ಲೇಡೀಸ್ ಮಾತ್ರ ನಾವೇ ಅಡುಗೆ ಮಾಡಬೇಕು, ಆಮೇಲೆ ಅದನ್ನು ತಿಂದರೆ ತಿನ್ಬೋದು, ಇಲ್ಲಾಂದರೆ ಮಲ್ಲಿಗೆ ತೊಗೊಂಡೋಗ್ಬೇಕಾಗುತ್ತೆ ಆ ಥರ.
ಮದ್ದೂರು ವಡೆ ಸೊ ಜಾಸ್ತಿ ದೊಡ್ಡದಾಗಿ ತಟ್ಟಕ್ಕಾಗಲಿಲ್ಲ, ಮಾಮೂಲಿ ಮೀಡಿಯಮ್ ಆಗಿ ಮಾಡಿದ್ದೀನಿ.
ಸೊ ಚೆನ್ನಾಗಾಯಿತು ಅಂತ ಹೇಳ್ಬೋದು ವಡೆ. ಅದ್ರ ಜೊತೆಗೆ ಟೀನೂ ಕೂಡ ಇಟ್ಟಿದ್ದೆ, ಬಾತು ಕೂಡ ರೆಡಿಯಾಗಿತ್ತು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಏಕೆಂದರೆ ಪಾಪು ಅವಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಕಣ್ಮುಚ್ಚಿ ಕಣ್ಬಿಡೋಷ್ಟ್ರಲ್ಲಿ 12:30 1 ಗಂಟೆ ಆಗಿರುತ್ತೆ.
ಕಡಿಮೆ ಉರಿಲಂತೂ ಆಗ್ತಾ ಇರುತ್ತೆ.
ಸೊ ಅಷ್ಟರೊಳಗಡೆ ನಾವು ತಿಂಡಿ ತಿನ್ಕೊಂಡು ಎಕ್ಸ್ಟ್ರಾ ಏನಾದರೂ ಕೆಲಸಗಳಿದ್ದರೆ ಅದನ್ನು ಮಾಡಿಕೊಂಡು ಆ ಥರ ನಾವು ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ ನಮಗೆ ಅಂತ ಒಂದು. ಅದಕ್ಕೆ ಅಲ್ವ ಹೇಳೋದು ಮೀ ಟೈಮ್ ಅಂತ ಅಂದ್ಬಿಟ್ಟು. ಸೊ ಅದು ನಾವು ಅಲ್ಲಿ ಕೆಲಸ ಮಾಡ್ತೀವೋ ಬಿಡ್ತೀವೋ ನಮ್ಮ ಟೈಮಲ್ಲಿ, ಸೊ ನಮಗೆ ಅಂತ ಒಂದು ಟೈಮ್ ಫಿಕ್ಸ್ ಆಗಿರಬೇಕು. ನೀವು ಏನು ಮಾಡ್ದೇ ಸುಮ್ಮನೆ ಕೂತಿದ್ರೂ ಪರವಾಗಿಲ್ಲ, ನಾವು ಅಂತ ಒಂದು ನಮಗೆ ಅಂತ ಒಂದು ಹಾಫ್ ಆನ್ ಅವರ್ ಆದರೂ ಸೈಲೆಂಟಾಗಿ ಒಂದು ಕೂತ್ಕೋಬೇಕು. ಆ ಥರ ಈಗ ಫೋನು ಇರಬಾರ್ದು, ಟಿವಿನೂ ಇರಬಾರ್ದು. ಸೊ ಆ ಥರ ನಮಗೆ ನಾವೇ ಟೈಮ್ ಕೊಟ್ಕೊಂಡಾಗಲೇ ಅದು ಒಂಥರ ಪೀಸ್ಫುಲ್ನೆಸ್ ಅಂತ ನನಗೆ ಅನ್ಸೋದು ಅಂತ ಹೇಳ್ಬೋದು. ಸೊ ಟಿವಿನೂ ಕೂಡ ನಮ್ಗೆ ಇಷ್ಟ ಬಂದಿದ್ದ ಪ್ರೋಗ್ರಾಮ್ ನೋಡೋದು, ಅದು ಕೂಡ ಒಂದು ರಿಲ್ಯಾಕ್ಸೇಷನ್ನೇ. ಸೊ ಅದಕ್ಕಿಂತ ಹೆಚ್ಚಾಗಿ ಏನೋ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೇ ಆರಾಮಾಗಿ ಕೂತ್ಕೋತೀವಲ್ಲ, ಸೊ ಅದಂತೂ ನಿಜವಾಗ್ಲೂ ತುಂಬಾ ಒಂದು ಒಳ್ಳೆ ಹೀಲಿಂಗ್ ಪ್ರೊಸೀಜರ್ ಅಂತ ಹೇಳ್ಬೋದು. ಸೊ ಇತ್ತೀಚೆಗಂತೂ ನಾನು ಕಂಡ್ಕೋತಾ ಇರೋದು ಅಂತ ಹೇಳ್ಬೋದು ಅದೊಂದು ಹೀಲಿಂಗ್ನೆಸ್ ಅಂತ. ಏಕೆಂದರೆ ನಮ್ಮ ಜೀವನದಲ್ಲಿ ತುಂಬ ನೋವುಂಟು ಮಾಡೋರು ಹೊರಗಡೆ ಆಸ್ಪೆಕ್ಟ್ಸ್ಗಳಿರುತ್ತೆ ಅಥವಾ ಹೊರಗಡೆ ಫ್ಯಾಕ್ಟರ್ಸ್ಗಳು ನೋವು ಉಂಟು ಮಾಡಿದ್ರು ಅದರ ರೆಸ್ಪಾನ್ಸಿಬಲ್ ನಾವು ಆಗಿರಲ್ಲ. ಆದರೆ ಅದನ್ನು ಸರಿ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವಾ. ನೋವು ಯಾರಿಂದನಾದರೂ ಆಗಿರಲಿ, ಬಟ್ ಅದು ನಮ್ಮ ಲೈಫಲ್ಲಿ ನೋವಾಗಿದೆ ಅಂತಂದರೆ ಅದನ್ನು ಸರಿ ಮಾಡ್ಕೊಳ್ಳೋದು ನಮ್ಮ ಮುಖ್ಯ ಕರ್ತವ್ಯ ಅಂತ ಹೇಳ್ಬೋದು. ಯಾಕೆಂದರೆ ಹಿಂಗೆ ಆಯ್ತಲ್ಲ ಆಯ್ತಲ್ಲ ಅಂತ ಕೂತ್ಕೊಂಡ್ರೆ ಅದನ್ನು ಸರಿ ಮಾಡೋಕ್ಕೆ ಯಾರೂ ಬರಲ್ಲ, ಇನ್ನೂ ಹಿಂಗೆ ಆಗಲಿ ಅಂತ ಅನ್ನೋರೇ ಇರ್ತಾರೆ ಜಾಸ್ತಿ ಜನಗಳು ಅಲ್ವಾ. ಸೊ ಅದಕ್ಕೆ ನಮಗೆ ಅಂತ ಟೈಮ್ ಕೊಡೋದು. ನೋಡಿ, ಈ ನಾಯಿಗಳಂತೂ 3 ನಾಯಿ ಮರಿಗಳು ಬಂದ್ಬಿಟ್ಟಿದೆ. ಸೊ ಇವಂತೂ ಬಂದು ಇಲ್ಲೇ ಓಡಾಡ್ತಾ ಇರುತ್ತೆ. ಸೊ ಅವಕ್ಕೆ ನಂಗೆ ಸ್ವಲ್ಪ ನಾಯಿ ಮರಿಗಳಂದರೆ ಭಯ ಜಾಸ್ತಿ, ಏಕೆಂದರೆ ಚಿಕ್ಕದ್ರಲ್ಲಿ ಒಂದ್ಸಲ ನಾಯಿ ಕೈಲಿ ಕಚ್ಚಿಸ್ಕೊಂಬಿಟ್ಟಿದೆ. ಸೊ ಆವಾಗಲಿಂದ ನನಗೆ ಸಖತ್ತು ಭಯ ನಾಯಿಗಳು ಅಂತಂದರೆ. ಸೊ ಅದಕ್ಕೆ ದೂರದಿಂದ ಹಿಂಗೆ ಆಗ್ತೆ, ಆಮೇಲೆ ಏನೇ ಎಸ್ಬಿಟ್ರಲ್ಲಪ್ಪ ಅಂತ ಅಂದ್ಕೊಬಿಡಿ. ಸೊ ದೂರದಿಂದನೇ ಹಿಂಗೆ ಆಗ್ತೆ ಅಷ್ಟೇ. ಸೊ ನಿಜವಾಗ್ಲೂ ಈ ಬರೀ ಒಂದು ದಿನ ಇದಕ್ಕೆ ಬರೀ ಬ್ರೆಡ್ ಹಾಕಿದ್ದು ಎಷ್ಟು ಚೆನ್ನಾಗಿ ಬಂದು ಇಲ್ಲಿ ಕೂತಿರ್ತವೆ ಅಂತಂದರೆ, ಸೊ ಮನೆ ಹತ್ರ ಯಾರು ಬಂದರೂ ಬೊಗಳೋದು, ಸೊ ಆ ಥರ ಎಲ್ಲ ಮಾಡುತ್ತೆ. ಅದಕ್ಕೆ ಪೆಟ್ಸ್ ನಂಗೆ ಈ ಥರ ಮನೆ ಒಳಗಡೆ ಎಲ್ಲ ಸಾಕ್ಕೊಳ್ಳೋಕೆ ಇಷ್ಟ ಇಲ್ಲ. ಯಾಕೆಂದರೆ ನನಗೆ ಮೊದಲಿಂದನೂ ಈ ಪೆಟ್ಸ್ ಎಲ್ಲನೂ ಜೊತೆಗೆ ಅಭ್ಯಾಸ ಇಲ್ಲ. ನಮ್ಮ ಮನೇಲಿ ಮಿಕ್ಕಿದವರೆಲ್ಲ ಅಭ್ಯಾಸ ಇದೆ, ಬಟ್ ನನಗದು ನನಗೆ ಈಗಲೂ ಭಯ ಪಡ್ತೀನಿ ನಮ್ಮ ಅಕ್ಕನ ಮನೆ ನಾಯಿಗೆ. ಸೊ ಆ ಥರ. ಸೊ ಅದಾದಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಆಯಿತು. ಹೊರಗಡೆ ಗಿಡಗಳೆಲ್ಲ ಒಂಚೂರು ಗಿಡಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅದಾದಮೇಲೆ ಸ್ವಲ್ಪ ನಂದು ಯೂಟ್ಯೂಬ್ ಎಡಿಟ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ಅದ್ರಲ್ಲಿ ಪಾಪುನೂ ಬಂದಳು. ಆಮೇಲೆ ಮಧ್ಯಾಹ್ನ ಪಾಪುನೂ ಬಂದು ಹಂಗೆ ಸ್ವಲ್ಪ ಅವಳು ಸ್ವಲ್ಪ ಹೊತ್ತು ಮಲಗಿಸಿ ಎದ್ದೇಳಿಸ್ದೆ. ಸೊ ಮತ್ತೆ ಈವ್ನಿಂಗ್ ಆಯಿತು ನೋಡಿ. ಈವ್ನಿಂಗ್ ಸ್ವಲ್ಪ ಹಿಟ್ಟು ಎತ್ತಿಟ್ಟಿದ್ನಲ್ಲ, ಸೊ ಅದನ್ನು ಮತ್ತೆ ಇವಳಿಗೆ ಮಾಡಿಕೊಟ್ಟೆ.
ಚಿನ್ನಿ ಮತ್ತು ರೆಡಿ. ತಗೋ ತಗೋ.
ಸೊ ಚೆನ್ನಾಗಿತ್ತು ಅಂತಂದರೆ ಇದ್ರ ಜೊತೆಗೆ ಒಂಚೂರು ಅವಳಿಗೆ ಹಾಲು, ನಾವು ಕಾಫಿ ಕುಡ್ಕೊಂಡ್ವಿ.
ಚೆನ್ನಾಯ್ತಾ?
ಆಮೇಲೆ ರಾತ್ರಿ ಒಂದು 7:30 ಅಷ್ಟರಲ್ಲಿ ಅಡುಗೆ ಶುರು ಮಾಡೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ಬೇಗ ಮಾಡಿದ್ರೆ ಅಟ್ಲೀಸ್ಟ್ ಬೇಗ ಒಂದು 8, 8:30 ಅಷ್ಟರಲ್ಲಿ ಊಟ ಮಾಡ್ಕೊಂಡು ಬೇಗ ಮಲ್ಕೋಬೋದು ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಇದಕ್ಕೆ ನಾನು ಸ್ವಲ್ಪ ಬೇರೆ ವೆರೈಟಿ ಟ್ರೈ ಮಾಡಿದೆ. ಅದೇನು ಅಂದರೆ ಟೊಮೊಟೊನ ಸುಟ್ಕೊಂಡು ಸಿಪ್ಪೆ ತೆಗೆದುಬಿಟ್ಟು ಒಂದು ಜಸ್ಟ್ ಒಂದು ಗ್ರೇವಿ ಥರ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ಇದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಸೊ ನೋಡಿ, ಟೊಮೊಟೊಗಳನ್ನ ಫಸ್ಟು ಸುಟ್ಕೊಂಡು ಸಿಪ್ಪೆ ತೆಗಿಬೇಕು ಅಂದರೆ ತುಂಬಾ ಜಾಸ್ತಿ ಉರಿ ಮಾಡಬಾರ್ದು, ಸೀಕ್ಲು ಸೀಕ್ಲು ಥರ ಆಗ್ಬಿಡುತ್ತೆ. ಸೊ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಮಾಡಬೇಕು. ಸೊ ನೋಡಿ, ಈ ಸ್ಟೀಲ್ದಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ, ಅದ್ರ ಮೇಲೇ ಇಡಬೇಕಾಗುತ್ತೆ, ಒಂದೊಂದು ಬರ್ನಿಂಗ್ ಥರ ಆಗ್ಬಿಡುತ್ತಂತ ಅಷ್ಟೇ. ಸೊ ಸಿಪ್ಪೆ ತೆಗೆದಿಟ್ಕೊಂಡು ಸೊ ಅದಾದಮೇಲೆ ಒಂದು ಸ್ವಲ್ಪ ನೋಡಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮಾಮೂಲಿ ಜೀರಿಗೆ ಅದನ್ನೆಲ್ಲ ಹಾಕೋಬೇಕು. ಸೊ ಆನಿಯನ್ನು ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡು ಅದನ್ನು ರುಬ್ಕೊಂಡು ಮತ್ತೆ ಒಗ್ಗರಣೆ ಹಾಕೋಬೋದು. ಸೊ ಈ ಥರ. ಸೊ ಇದು ಈ ಕೋಲ್ಡ್ ವೆದರ್ಗಂತೂ ತುಂಬಾ ಹೇಳಿ ಮಾಡಿಸಿದ್ದು ಅಂತ ಅನ್ಬೋದು. ಏಕೆಂದರೆ ಎಲ್ಲರಿಗೊಂಥರ ಗಂಟ್ಲು ಕೆರೆತ, ಸೊ ಆ ಥರ ಕೋಲ್ಡ್ ಎಲ್ಲ ಆಗಿರುತ್ತಲ್ವ. ಸೊ ಈ ಟೈಮಲ್ಲಿ ಎನಿ ಟೈಮ್ ಬೆಳಗ್ಗೆ ಎದ್ದರೆ ಸಾಕು, ತುಂತುರು ಹನಿ ಅಥವಾ ಸೋನೆ ಅಂತೂ ಬರ್ತಾನೆ ಇರುತ್ತೆ. ಇನ್ನು ಆಷಾಢ ಶುರು ಆದ್ರಂತೂ ಇನ್ನು ಕೇಳೋಂಗೇ ಇಲ್ಲ. ಸೊ ನೋಡಿ, ಆಮೇಲೆ ಕೊತ್ತಂಬರಿ, ಕರಿಬೇವು, ಏನು ಮಾಮೂಲಿ ರಸಮ್ಗೆ ಏನು ಮಾಡ್ತೀವಿ ಅದು. ಬಟ್ ಇಲ್ಲಿ ಏನೊಂದು ಹೊಸ ವಿಷಯ ಅಂತಂದರೆ ಟೊಮೊಟೊನ ಸುಟ್ಕೊಂಡು ಸಿಪ್ಪೆ ತೆಗ್ದಿರೋದಷ್ಟೇ. ಆಮೇಲೆ ಎಲ್ಲನೂ ಒಟ್ಟಿಗೆ ಒಂಚೂರು ಅರಳುಪ್ಪು, ಹುಣಸೆಹಣ್ಣು ಹಾಕ್ಕೊಂಡು ರುಬ್ಕೊಳ್ಳೋದು, ಆಮೇಲೆ ಅದಕ್ಕೊಂದು ಒಗ್ಗರಣೆ ಕೊಡೋದು ಅಷ್ಟೇ ಇದು. ಸೊ ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇದನ್ನೇ ಕೂಡ ನಾನು ಟ್ರೈ ಮಾಡಿದೆ. ನೋಡಿ, ಏನು ಮಾಡೋಕ್ಕಲ್ಲ, ಮನೇಲಿದ್ದಾಗ ಅಟ್ಲೀಸ್ಟ್ ನನಗೆ ಅದೇನೋ ಸಡನ್ ಇಂಟ್ರೆಸ್ಟ್ ಬಂದ್ಬಿಡುತ್ತೆ. ಮನೇಲಿದ್ದಾಗಂತೂ ಈ ಥರ ಎಲ್ಲ ಥರದ್ದು ಅಡುಗೆ ವಿಷಯದಲ್ಲಿರ್ಬೋದು ಅಥವಾ ಒಂದೊಂದಾಗಿ ಒಂದೊಂದಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋದು. ಸೊ ರಜಾ ಬಂದಾಗಲೇ ಇದು ನಮಗೆ ಟೈಮು ಅಂತ ಹೇಳ್ಬೋದು. ನೋಡಿ, ಮತ್ತೆ ಅದನ್ನು ಒಗ್ಗರಣೆ ಹಾಕ್ಕೊಳ್ಳೋದು. ಈಗ ಆಲ್ಮೋಸ್ಟ್ ನಾನು ಎಷ್ಟೊಂದು ಕೆಲಸಗಳನ್ನೇ ಮುಗಿಸಿದ್ದೀನಿ. ಅಡುಗೆ ಮನೇಲಂತೂ ಆಲ್ಮೋಸ್ಟ್ ಕೆಲಸಗಳು ಮುಗಿಸ್ಬಿಟ್ಟಿದ್ದೀನಿ. ಆ ರೂಮ್ ಕ್ಲೀನ್ ಮಾಡಿದೆ, ಈ ರೂಮ್ ಕ್ಲೀನ್ ಮಾಡಿದೆ. ಬಟ್ ಈಗ ಒಂದೆರಡು ಕೆಲಸಗಳು ಪೆಂಡಿಂಗ್ ಇದೆ. ಮತ್ತು ನಮ್ಮ ಕಬೋರ್ಡ್ ಒಂಚೂರು ಸೆಟ್ ಮಾಡ್ಕೊಬಿಡ್ಬೇಕು. ಪಾಪು ಕಬೋರ್ಡ್ನ ಎಸ್ಪೆಷಲಿ ಅವಳು ಕಬೋರ್ಡ್ ಒಂಚೂರು ಸರಿಗೆ ನೋಡ್ಕೊಬಿಟ್ರೆ ಇನ್ನು ಅಂಥದ್ದು ಕೆಲಸ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಕೊಡೋದೆಲ್ಲ ಹಳೇದು ಅದೇ ಎಲ್ಲ ಕ್ಲಿಯರ್ ಮಾಡಿದ್ವಲ್ಲ, ಹಳೆ ಪದಾರ್ಥಗಳನ್ನ ಒಂದು ಕಡೆ ಹಾಕಿದ್ದೀನಿ, ಥ್ರೋ ಮಾಡೋದು. ಸೊ ಅದನ್ನೆಲ್ಲ ಒಂದು ಕಡೆ ಥ್ರೋ ಮಾಡಿಬಿಡ್ಬೇಕು. ಸೊ ಅದೊಂದಷ್ಟೇ, ಯಾಕೆಂದರೆ ಬೇಡದಿರೋ ಐಟಮ್ಸ್ಗಳೇ ಜಾಸ್ತಿ ಇರುತ್ತೆ. ಸೊ ಅದನ್ನೆಲ್ಲ ಡೀಕ್ಲಟರ್ ಮಾಡಬೇಕಲ್ವ. ಸೊ ಅದಕ್ಕೋಸ್ಕರ ನೋಡಿ ರಾತ್ರಿಗೆ ಇದೇ ಊಟ ನಮಗೆ. ಸೊ ನೋಡಿ, ಇದಾಗಿತ್ತು ಗೈಸ್ ಇವತ್ತಿನ ಒಂದು ಹಾಲಿಡೇ ಪ್ರೊಡಕ್ಟಿವ್ ವ್ಲಾಗ್ ಅಂತ ಹೇಳ್ಬೋದು. ರಜಾ ಇದ್ದಾಗಂತೂ ನಾವು ರೆಸ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಈ ಥರ ಎಕ್ಸ್ಟ್ರಾ ಕೆಲಸಗಳನ್ನ ಮುಗಿಸ್ಕೊಳ್ಳೋದೇ ನಮಗಾಗುತ್ತೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care.